ಭಾರತ ರತ್ನ ಆರ್ ಅಂಬೇಡ್ಕರ್ ಸಾಹೇಬರ ನೂರ ಮೂವತ್ನಾಲ್ಕನೆಯ ದಿನಾಚರಣೆಯನ್ನ ಆಚರಿಸತಕ್ಕಂಥ ಮುಳುಬಾಗಲ ತಾಲೂಕಿನ ಎಲ್ಲ ಸರ್ವತೋಮುಖ ಸದಸ್ಯರಿಗೆ ಮತ್ತು ಜನಾಂಗಕ್ಕೆ ಶಾಸಕರ ಕಡೆಯಿಂದ ಶುಭಾಶಯಗಳನ್ನು ತಿಳಿಸುತ್ತ ವೇದಿಕೆ ಮೇಲೆ ಹಾಸೀಲ್ರಾಗಿರ್ತಕ್ಕಂಥ ತಾಲೂಕು ದಂಡಾಧಿಕಾರಿಗಳಾಗಿರ್ತಕ್ಕಂಥ ಗೀತಾ ಮೇಡಮ್ ಅವರಿಗೆ ಹಾಗೂ ಕಾರ್ಯನಿರ್ವಹಣಾಧಿಕಾರಿಗಳಾಗಿರ್ತಕ್ಕಂಥ ಸರ್ವೇಶ್ ಅಧ್ಯಕ್ಷ ಆಗಿರ್ತಕ್ಕಂಥ ನಗರಸಭಾ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಿಗೆ ವೇದಿಕೆ ಮೇಲೆ ಹಾಸೀಲರಾಗಿರ್ತಕ್ಕಂಥ ಮುಖ್ಯ ಭಾಷಣಕಾರ ಆಗಿರತಕ್ಕಂಥ ಎ ಪಿ ಪಿ ನಾಗರಾಜ್ ಅವರಿಗೆ ನಮ್ಮ ಕಮಿಷನರ್ ಆಗಿರ್ತಕ್ಕಂಥ ಅವರಿಗೆ ಹಾಗೂ ನಮ್ಮ ಬಿ ಯು ಆಗಿರ್ತಕ್ಕಂಥ ರಾಮಚಂದ್ರಪ್ಪ ಅವರಿಗೆ ವೇದಿಕೆ ಮೇಲೆ ಅದೇ ಜನಾಂಗದಲ್ಲಿ ಒಟ್ಟಿ ಒಬ್ಬ ಎಕ್ಸೈಸ್ ಡಿ ಸಿ ಅಧಿಕಾರಿ ಆಗಿರ್ತಕ್ಕಂಥ ರಮೇಶ್ ಅವರಿಗೆ ಹಾಗೂ ಒಬ್ಬ ಪೊಲೀಸ್ ಅಧಿಕಾರಿ ಆಗಿರ್ತಕ್ಕಂಥ ಹಂಜಪ್ಪ ಅವರಿಗೆ ವೇದಿಕೆ ಮೇಲೆ ಹಾಸೀಲರಾಗಿರ್ತಕ್ಕಂಥ ಕಸು ಹಾಗೂ ವಾಲ್ಮೀಕಿ ಅಧ್ಯಕ್ಷ ಆಗಿರ್ತಕ್ಕಂಥ ರಾಮಾಂಜು ಅವರು ಕಾರ್ಶೀನಣ್ಣವರು ಹಾಗೂ ನಮ್ಮ ದುರ್ಯೋಧನಾಗಿರ್ತಕ್ಕಂಥ ಸಿ ವಿ ಗೋಪಾಲ್ ಅವರು ಹಾಗೂ ವೇದಿಕೆ ಮೇಲೆ ಹಾಸೀಲ್ರಾಗಿರ್ತಕ್ಕಂಥ ಎಲ್ಲ ನನ್ನ ಪ್ರಮುಖ ನಾಯಕರು ಹಾಗೂ ವೇದಿಕೆ ಮೇಲೆ ಹಾಸೀಲ್ರಾಗಿರ್ತಕ್ಕಂಥ ನಮ್ಮ ಸೋಮಣ್ಣವರು ಹಾಗೂ ನಮ್ಮ ಬಿ ಎಡ್ ಅವರು ಮತ್ತು ಸೋಮೇಶ್ವರರು ನಮ್ಮ ರಾಜಪ್ಪ ಅವರು ಸಂಸದ ವಿಜಯ್ ಕುಮಾರ್ ಅವರು ಅವರು ನಮ್ಮ ಕಲಾ ಆಗಿರ್ತಕ್ಕಂಥ ನಮ್ಮ ನಮ್ಮ ಕಿಲ್ ಸತೀಶ್ ಮತ್ತು ಕುಜಮಾನಿ ಜಗದೀಶ್ ತಂಡದವರು ಇವತ್ತಿನ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಇವತ್ತು ಎಲ್ಲರೂ ಇವತ್ತು ಸೇರಿ ತಾಲೂಕು ಆಡಳಿತ ಅಧಿಕಾರಿಗಳೆಲ್ಲ ಸೇರಿ ಇಷ್ಟು ವಿಜೃಂಭಣೆಯಿಂದ ಕಾರ್ಯಕ್ರಮನ ನಾವು ನಡೆಸ್ಕೊಂಡಿದ್ದೀರಿ ಸಂಸದ ವಿಜಯ್ ಕುಮಾರ್ ಸರ್ ಅವರು ಒಂದು ಮಾತಾಡ್ತಾ ಇದ್ರು ಒಂದು ನೋವನ್ನು ತೋಡ್ತಾ ಇದ್ರು ಇವರು ಜನಾಂಗ ಕಡಿಮೆ ಇದೀವಿ ಜನಾಂಗ ಕಡಿಮೆ ಇದೀವಿ ಅಂತ ಇದೇ ಅಂಬೇಡ್ಕರ್ ಅವರ ಬಯಸಿದ್ದು ಏನು ಬಯಸಿದ್ರೆ ಅವೇರ್ನೆಸ್ನ ಬಯಸ್ತಾ ಇದ್ರು ಅಸ್ಪೃಶ್ಯತನ ತೊಲಗಬೇಕು ಅಂತಂದ್ರೆ ನಮ್ಮೆಲ್ಲ ಅವೇರ್ನೆಸ್ ಆಗ್ಬೇಕು ಅವೇರ್ನೆಸ್ ಆಗದ ಜಾಗದಲ್ಲಿ ಅಸ್ಪುಸೆ ತೊಲಗಲ್ಲ ಅಂತ ಹೇಳ್ತಾ ಇದ್ರು ಈಗಲೂ ಕೂಡ ನಾವು ಪತ್ರಿಕೆಯಲ್ಲಿ ಮಾಧ್ಯಮದಲ್ಲಿ ಓದ್ತಾ ಇರ್ತೀವಿ ನೋಡ್ತಾ ಇರ್ತೀವಿ ಇಡೀ ಕರ್ನಾಟಕ ರಾಜ್ಯವನ್ನು ಬಿಟ್ಟು ಕನ್ಯಾಕುಮಾರಿಯಿಂದ ಕಾಶ್ಮೀರವರೆಗೂ ಯಾವುದೋ ಒಂದು ಪತ್ರಿಕೆಯಲ್ಲಿ ನೋಡ್ತಾ ಇರ್ತೀವಿ ಅಸ್ಫೂರ್ಸೆ ಯಾವುದೋ ಒಂದು ದಲಿತ ಹೆಣ್ಮಗಳು ನೀರು ತಗೊಂಡು ಹೋಗಿದ್ಕೆ ಊರೆಲ್ಲ ಗಟ್ಟಾಕೋದು ಹೊಡಿಯೋದು ಯಾವುದೋ ದಲಿತ ಹೆಣ್ಮ ತಪ್ಪ ತಪ್ಪು ಅಂತ ದೇವರು ಮುಟ್ಟಿದಿಕ್ಕೆ ಎಲ್ಲನೂ ಬೇಡ ಮುಳಬಾಗ ತಾಲೂಕಿನ ಮಾಲೂರು ತಾಲೂಕಲ್ಲಿ ಇದೇ ಆರ್ತಿಗಳು ಹಿಂದ್ಗಡೆ ಒಬ್ಬ ಹುಡುಗ ದಲಿತ ಹುಡುಗ ದೇವರ ಕಮ್ಮ ಮುಡಿದ ಕಡೆ ಇಡೀ ಊರವನ್ನ ಬಹಿಷ್ಕಾರ ಮಾಡಿದ್ರು ಇನ್ನು ಕನ್ಯಾಕುಮಾರಿಯಿಂದ ಕಾಶ್ಮೀರ್ವರೆಗೂ ನಿಮ್ಮಲ್ಲಿ ಸಮಾನತೆ ನಿಮ್ಮಲ್ಲಿ ಆರ್ಥಿಕತೆ ನಿಮ್ಮಲ್ಲಿ ಒಗ್ಗಟ್ಟು ಬರದೇ ಇದ್ರೆ ಈ ಅಸ್ಪಶ್ಯ ತೊಲಗಲ್ಲ ಅಂತ ಅವರು ಅಂಬೇಡ್ಕರ್ ಮೊದಲೇ ಬಯಸಿದ್ರು ನಮ್ಮಲ್ಲಿ ರಾಜಕಾರಣ ಬಂದಾಗ ರಾಜಕಾರಣ ಮಾಡಬೇಕು ಬಟ್ ಆದ್ರೆ ಈ ತರ ಬಂದಾಗ ಅಸ್ಪೃಶ್ಯತೆ ಆರ್ಕತೆ ಆರ್ಥಿಕತೆ ಸಮಾನತೆ ಬಂದಾಗ ನಾವೆಲ್ಲ ಒಗ್ಗಟ್ಟಾಗದೆ ಇದ್ರೆ ನೀವೆಲ್ಲ ಒಗ್ಡಿದ್ರೆ ಇನ್ನು ನೂರು ವರ್ಷಗಳಾದ್ರೂ ಕೂಡ ಈ ಅಸ್ಪೃಶ್ಯತೆ ತರಸಕ್ಕೆ ಆಗಲ್ಲ ಇದನ್ನ ದಯವಿಟ್ಟು ಎಲ್ಲ ಮುಖಂಡರು ಇದನ್ನ ಅರ್ಥ ಮಾಡ್ಕೊಂಬೆಟ್ ಬಹುಶಃ ನಾನು ಒಬ್ಬ ಶಾಸಕನಾಗಿದ್ದೀನಿ ಶಾಸಕ ಬದ್ಧನಾಗಿ ಪ್ರಜಾಪ್ರಭುತ್ವದಲ್ಲಿ ಶಾಸಕನಾಗಿದ್ದೀನಿ ಅಂದ್ರೆ ಬಹುಶಃ ಮಹಾನ್ ಭಾವ ಕೊಟ್ಟಿರ್ತಕ್ಕಂಥ ಭಿಕ್ಷೆ ಅಂತ ಹೇಳ್ಬೋದು ಇವತ್ತು ನನ್ನಂತ ಶಾಸಕರು ವಿದ್ಯಾವಂತರು ಒಂದು ವಿದ್ಯಾವಂತನಾಗಿ ಒಬ್ಬ ಶಾಸಕನಾಗಿ ಒಂದು ಹುದ್ದಿಮೆಯಾಗಿ ಸಾವಿರಾರು ಜನ ಕೆಲಸ ಕೊಟ್ಟಿದಂದ್ರೆ ಬಹುಶಃ ಆ ಮಹಾನ್ ಭಾವನೆ ಹಿಂದೆ ಆದ್ರೆ ಇವತ್ತು ನಮ್ಗೆಲ್ಲ ಆಗ್ತಾ ಇರ್ಲಿಲ್ಲ ಬಹುಶಃ ಇನ್ನ ಅರ್ಥ ಮಾಡ್ಕೊಂಡು ನಮ್ಮಲ್ಲಿ ಒಣಗುಂಪನ್ನು ಯಾವತ್ತು ಚೇತರಿಸುತ್ತೋ ತಯಾರಾಗುತ್ತೋ ಯಾವತ್ತೂ ನಮ್ಮ ತಲಗಲ್ಲ ಬಹುಶಃ ಇದನ್ನ ಅರ್ಥ ಮಾಡ್ಕೊಬೇಕು ಸಾಕಷ್ಟು ಕೂಡ ಭಾರತದ ಅಂಬೇಡ್ಕರ್ ಆಗಿರ್ತಕ್ಕಂಥ ಸಾಹೇಬರು ಬರೀ ದಲಿತ ಸಮಾಜಕ್ಕೆ ಸೀಮಿತರಾಗಿಲ್ಲ ಅವರೊಂದು ಯೂನಿವರ್ಸಲ್ ಜಗತ್ತಿಗೆ ಮಾದರಿ ಆಗಿರ್ತಕ್ಕಂಥ ಮಹಾನುಭಾವ ಆಗಿದ್ದ ಬಹುಶಃ ಈ ಮುಳಬಾಗಲ್ ತಾಲೂಕಲ್ಲಿ ಮೊಟ್ಟ ಮೊದಲ ಬಾರಿಗೆ ಈ ಜಯಂತಿನ ಆಚರಣೆ ಮಾಡಕಂತ ಅವಕಾಶವನ್ನ ನನ್ಗೆ ಸಿಕ್ಕಿದ್ದಕ್ಕೆ ಬಹುಶಃ ಇದು ಸುವರ್ಣ ಅವಕಾಶ ಅಂತ ನಾನು ಬಯಸ್ತೀನಿ ಅಂತ ಹೇಳಬಹುದು ಬಹುಶಃ ನಾನು ನನ್ನೆಲ್ಲ ಒಂದು ಒಂದು ಪುಸ್ತಕದಲ್ಲಿ ಓದ್ತದೆ ಆ ಕಿಚ್ಚು ಅಸ್ಪೃಶ್ಯತರ ಕಿಚ್ಚು ದಲಿತವನ್ನು ಕಿಚ್ಚು ಭವಿಷ್ಯ ಅವರು ಹುಟ್ಟತಾನೆ ತಯಾರಾಗಿದೆ ಅಂತ ಹೇಳ್ತೀನಿ ಭವಿಷ್ಯನ ಬಾಲ್ಯದಲ್ಲಿ ಅವರು ಓದ್ಬೇಕಾದ್ರೆ ಎಲ್ಲಾ ಮಕ್ಕಳನ್ನು ಮುಂದೆ ಕೂರಿಸಿದಾಗ ಇವನ್ನ ಬಾಗಿಲಿಂದ ಆಚೆ ಕೂರಿಸ್ತಾ ಇದ್ರಂತೆ ಬಹುಶಃ ಆ ಮಗು ಆ ವೇದನೆ ಆ ಹೃದಯ ಒಂದು ಮಾತು ವೇದನೆ ಅವರ ಕಣ್ಣು ಎಲ್ಲ ಇಲ್ಲಂತೆ ಆ ಕೂತ್ಕೊಂಡು ಬೆಂಚ್ ಮೇಲೆ ಇತ್ತಂತೆ ಎಲ್ರೂ ಬೆಂಚ್ ಮೇಲೆ ಕೂತ್ಕೊಂತ ಇದ್ರಂತೆ ಅಂದ್ರೆ ಮರದ ಒಂದು ಬೆಂಚ್ ಮೇಲೆ ಇವ್ರು ಮಾತ್ರ ಹಳೆ ಗೋಡೆ ಚಿಲ್ ಹಾಕ್ಬಿಟ್ಟು ಆಚೆ ಕೂರಿಸ್ತಾ ಇದಾರೆ ಆ ಬಾಯಾರಿಕೆಯಿಂದ ತತ್ತರಿಸಿದ್ರೆ ಆ ಬಾಯಾರಿಕೆಯಿಂದ ಮೇಷ್ಟು ಕೇಳಿದಾಗ ಆ ಪ್ರಧಾಪ ಕೇಳಿದಾಗ ನೀರು ಬಂದು ಬಯಗಾಗ್ತಾ ಇದ್ರಂತೆ ನೀರೊಂದು ಕೈಗಾಗ್ತೀರಂತೆ ಸೊ ಅವತ್ತಿಂದ ಆ ಕಿಚ್ಚಿನ ದಯವಿಟ್ಟು ಆ ಕಿಚ್ಚಿನ ಬೆಳೆದು ಬಹುಶಃ ನಾನು ಜೀವನದಲ್ಲಿ ಯಾರು ಅದೆಷ್ಟು ನೋವುಗಳನ್ನು ಅವಮಾನಗಳನ್ನ ಅನುಭವಿಸ್ತಾರೆ ಬಹುಶಃ ಬಾಡಿಗೆ ಅವರೇ ಮುಂದೆ ದೊಡ್ಡ ಮಟ್ಟಕ್ಕೆ ವ್ಯಕ್ತಿಗಳಾಗ್ತಾರೆ ಫಸ್ಟ್ ನೋವುಗಳು ಮತ್ತು ಅನುಮಾನಗಳು ಅವಮಾನಗಳನ್ನು ಯಾರು ಬರೆಸ್ತೀವಿ ಅವಮಾನಗಳನ್ನ ಯಾರು ಬರೆಸ್ತೀವಿ ಯಾರಲ್ಲಿ ಆ ಕಿಚ್ಚಿರ್ತದೆ ಬಹುಶಃ ಆ ಕಿಚ್ಚು ಒಬ್ಬ ವ್ಯಕ್ತಿ ಬದಲಾವಣೆಗೆ ಸಮಾಜದ ಒಂದು ಬದಲಾವಣೆಗೆ ನಾವು ಮಾರ್ಕವಾಗ್ತೀವಿ ಇವತ್ತು ಸಾವಿರದ ಎಂಟುನೂರ ಮೂವತ್ತೊಂದರಲ್ಲಿ ಹುಟ್ಟಿರ್ತಕ್ಕಂಥ ಸಾವಿರದ ಒಂಬೈನೂರ ಎಂಟುನೂರ ಮೂವತ್ತೊಂಬತ್ತೊಂದ್ ಹುಟ್ಟಿರ್ತಕ್ಕಂಥ ಮಹಾನ್ಭಾವ ಮಧ್ಯ ಪ್ರದೇಶದಲ್ಲಿ ಹುಟ್ಟಿ ಅವರ ಒಂದು ಜೀವನವನ್ನ ಮಹಾರಾಷ್ಟ್ರದಲ್ಲಿ ಬೆಳೆಸಿ ಇವತ್ತು ಸಾಕಷ್ಟು ಮೂವತ್ತೆರಡು ಡಿಗ್ರಿಗಳು ನಾನು ಅದೇ ನಮ್ಮ ಇವರು ಹೇಳ್ತಾ ಇದ್ವಿ ಯಾರೇ ನಮ್ಮ ತಹಿಲ್ ಮೂವತ್ತೆರಡು ಡಿಗ್ರಿನ ಇವತ್ತು ಒಂದು ಡಿಗ್ರಿ ತೊಗೊಳ್ಳಕ್ಕೆ ಮೂರು ಹೊಡಿತೀವಿ ನಾವು ಮೂರು ಹೊಡಿತೀವಿ ಒಂದು ಡಿಗ್ರಿ ಅದು ಮೂವತ್ತೆರಡು ಡಿಗ್ರಿ ಭವಿಷ್ಯ ಒಬ್ಬ ದಲಿತ ಇರ್ತಕ್ಕಂಥ ಒಂದು ಆ ಕಿಚ್ಚು ಆ ಮಹಾನ್ ಬರಿ ಇರ್ತಕ್ಕಂಥ ಕಿಚ್ಚು ಈ ಮಟ್ಟಕ್ಕೆ ಬಂದು ನಿಂತಿದೆ ಭವಿಷ್ಯ ಅಸ್ಪೃಶ್ಯತೆ ಅಸ್ಪೃಶ್ಯತೆ ನಾನು ಕೂಡ ಮೂವತ್ತು ಮೂವತ್ತೈದು ವರ್ಷಗಳಿಂದ ಈ ಮುಳುಭಾಗಲೂ ಒಂದು ಪರಿಚಯ ಇದೆ ಮುಳುಬಾಗಲಲ್ಲಿ ಹುಡುಗ ಇರ್ಬೋದು ನಾನು ನನ್ನ ತಾಯಿ ಹುಟ್ಟೂರ್ಗೆ ಬಂದಾಗ ನಾನು ಎಲ್ಲ ನೋಡ್ತಾ ಇದ್ದೆ ನಾನು ಬಹುಶಃ ನಾನು ಕೂಡ ಶನಿವಾರ ಭಾನುವಾರ ಬಂದಾಗ ಎಲ್ಲ ಊರ್ಲೂ ಸುತ್ತಾ ಇದ್ದೆ ನಾನು ಯಾಕಂದ್ರೆ ನನ್ನ ಮಾವ ವೆಟರ್ನರಿ ಡಾಕ್ಟರ್ ಸುಕ್ತಾ ಇದ್ದೆ ಅವತ್ತು ನಮಗೂ ಕೂಡ ಕೆಲವು ಕಹಿಗಂಡಗಳು ಹಿಡಿದಿವೆ ಈ ಟೈಮಲ್ಲಿ ಹಿಡಿಯೋದು ಸುಳ್ಳ ತಪ್ಪಾಗುತ್ತೆ ಸಾಕಷ್ಟು ಹವಾಮಾನ ಕೂಡ ನಾವು ಪಟ್ಟಿದ್ವಿ ಹೌದಾ ಹಿಂಗೆಲ್ಲ ಇದೆಯಾ ಇವತ್ತು ಇದೆಯಾ ಬಹುಶಃ ದಯವಿಟ್ಟು ನೀವುಗಳು ಒಂದು ಅರ್ಥ ಮಾಡ್ಕೋಬೇಕು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಮಾತಾಡಿದಾರೆ ಎಲ್ಲಿ ವಿದ್ಯಾರ್ಥಿಯನ್ನ ಕಮ್ಮಿ ಮಾಡ್ತೀವಿ ನಿಮ್ಮ ಮಕ್ಕಳಿಗೆ ಸಮಾನತೆ ಅಲ್ಲ ವಿದ್ಯಾರ್ಥಿಯನ್ನ ಕಮ್ಮಿ ಮಾಡ್ತೀವಿ ಅರ್ಹತೆ ಕೊಡಿ ವಿದ್ಯಾರ್ಥಿ ಕೊಡಿ ಮುಂದೆ ದೊಡ್ಡ ಅಧಿಕಾರಿಗಳಾಗ್ಲಿ ಈ ಅಸ್ಪೃಶ್ಯ ತರಬೇಕಾದ್ರೆ ಅದು ನಮ್ಮ ಕೈಯಲ್ಲೇ ಇದೆ ನಮ್ಮ ಕುಟುಂಬದ ಮಕ್ಕಳಿಗೆ ನಮ್ಮ ಸಮಾಜದ ಮಕ್ಕಳಿಗೆ ಯಾವತ್ತು ವಿದ್ಯಾರ್ಥಿಯನ್ನ ಕೊಡ್ತೀವಿ ವಿದ್ಯಾಭ್ಯಾಸವನ್ನು ಕೊಡ್ತೀವಿ ಬಹುಶಃ ಮರವೊಮ್ಮೆ ಅಂಬೇಡ್ಕರ್ ನೋಡಿದಂಗೆ ಆಗ್ತಾ ಇದೆ ಸ್ನೇಹಿತರೆ ದಯವಿಟ್ಟು ಇದು ಅರ್ಥ ಮಾಡಿಕೊಂಡು ಅಂಬೇಡ್ಕರ್ ಮಾತಾಡ್ತಿದ್ರಿ ನನ್ನ ಕೈಯಲ್ಲಿ ಆಗ್ತಾ ಇಲ್ಲ ವಿದ್ಯಾರ್ಥಿ ಅಸ್ಪೃಶ್ಯತೆ ಒಂದು ವಿದ್ಯಾರ್ಥಿಯದ ರಥವನ್ನ ಒಂದು ತಂದು ನಿಲ್ಲಿಸಿದ್ದೇನೆ ಮುಂದಿನ ಪೀಳಿಗೆ ನಿಮ್ಗೆ ಸಾಧ್ಯವಾದ್ರೆ ಈ ರಥವನ್ನ ಮುಂದಿಕ್ ತಗೊಂಡೋಗಿ ದಯವಿಟ್ಟು ಹಿಂದಕ್ಕೆ ಹೋಗ್ಬಿಡಿ ದಯವಿಟ್ಟು ಒಂದು ಅದನ್ನೊಂದು ಬುಕ್ಕಲ್ಲಿ ಎಲ್ಲೋ ಬೆನ್ಷನ್ ಮಾಡಿ ಬಹುಶಃ ಎಲ್ಲೋ ಒಂದು ಕಡೆ ನಾನು ಕೂಡ ಹೇಳ್ತಾ ಇದ್ದೀನಿ ರಾಜಕೀಯ ಅಂತ ಬಂದಾಗ ಎಲ್ಲೋ ಒಂದು ಕಡೆ ತುಂಬಾ ಶೋಷಿರಾಗಿರ್ತಕ್ಕಂಥ ವ್ಯಕ್ತಿ ತುಂಬಾ ವಂಚಿತ ಆಗಿರ್ತಕ್ಕಂಥ ವ್ಯಕ್ತಿ ಯಾರಾದ್ರೂ ಇದ್ದೇ ಡಾಕ್ಟರ್ ಅಂಬೇಡ್ಕರ್ ಸಾಹೇಬ್ ಇವತ್ತು ದೆಹಲಿನಲ್ಲಿ ಅವರು ಎಂ ಪಿ ಆಗ್ಬಿಡ್ತಾರೆ ಎಲೆಕ್ಷನ್ ಆಗ್ಬಿಡ್ತಾರೆ ಸಾಕಷ್ಟು ಪಾರ್ಟಿಗಳು ಅವರು ಅಡ್ಡಟ್ಟಿ ಅವರು ಎಂ ಪಿ ಅಲ್ಲಿ ಸೋಲಿಸ್ತಾರೆ ಸಾಕಷ್ಟು ಒಂದು ನ್ಯಾಷನಲ್ ಪಾರ್ಟಿಗಳು ಹೆಸರು ಹೇಳೋದು ಬೇಡ ಅವರು ಸತ್ತಾಗ ದೆಹಲಿಯಲ್ಲಿ ಜಾಗ ಕೊಡಲ್ಲ ಅವರು ಚೆನ್ನಾಗಿ ಯೂಸ್ ಮಾಡ್ಕೊತಾರೆ ದೆಹಲಿ ಜಾಗ ಕೊಡಲ್ಲ ಅದೇ ಸಮಾನತೆಯನ್ನು ಬಿಟ್ಟು ಸಾಕಷ್ಟು ತೋರಿಸಿರ್ತಕ್ಕಂಥ ಇವತ್ತು ಸರ್ಕಾರ ಸಾಕಷ್ಟು ವಿಚಾರಗಳಲ್ಲಿ ಅವರಿಗೆ ವೋಸ ಆಗಿದೆ ಅವತ್ತು ನನಗಾಗಿರ್ತಕ್ಕಂಥ ಮೋಸ ನನಗಾಗಿರ್ತಕ್ಕಂಥ ವಂಚನೆ ನನ್ನ ಜನ ಆಗಬಾರ್ದು ಅನ್ನೋ ಕಾರಣಕೋಶವಾಗಿ ಅವತ್ತು ಎದ್ದೇಳಿ ಎದ್ದೇಳಿ ನಿಮ್ಮ ಹೋರಾಟವನ್ನ ನಿಮ್ಮ ಹಕ್ಕುಗಳನ್ನ ಹೋರಾಟದಿಂದ ಪಡ್ಕೊಳ್ಳಿ ಅಂತ ಹೇಳ್ತಾ ಒಂದು ಸಂದೇಶವನ್ನ ಸಾರಿ ಸಾಕಷ್ಟು ವಿಚಾರಗಳಲ್ಲೂ ಕೂಡ ನಮ್ಮ ಅವರು ಒಂದು ಹುಟ್ಟು ಕಲಜೆ ಹೇಳ್ತೀನಿ ಪ್ರಜಾಪ್ರಭುತ್ವಕ್ಕೆ ನಾಯಕನಾಗಿ ಸಮಸ್ಯೆಗಳಿಗೆ ಪರಿಹಾರಕಾರನಾಗಿ ಸಮಾಜಕ್ಕೆ ನ್ಯಾಯ ಆಗಿ ದೇಶಕ್ಕೆ ಆಸ್ತಿ ಆಗಿರ್ತಕ್ಕಂಥ ಬಾಲವೇ ಜೈರಿ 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 ಇವತ್ತು ಬಹುಶಃ ಸ್ವತಂತ್ರ ಸಮಾನತೆ ಸ್ವತಂತ್ರ ಸಮಾನತೆ ಭಾವತ್ವ ಬೇಗ ವ್ಯಕ್ತಿತ್ವದ ಜನತೆ ನಮ್ಮ ಭಾರತ ಕಾನೂನು ಸಮುದಾಯ ದೇವರೇ ಮತ್ತೊಮ್ಮೆ ಹುಟ್ಟಿಬಾ ಅವರೇ ನಮ್ಮ ಜೈವಿ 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 ದಯವಿಟ್ಟು ಎಲ್ಲಾರ ನಾಯಕರು ಸಮಾನತೆಯನ್ನು ಬೆಳೆಸಿ ಒಂದೇ ನಿಜ ನಾವು ಹುಟ್ಟಿದೀವಿ ಎಲ್ಲಾ ಹುಟ್ಟಿದು ಮತ್ತೆ ಈ ಅಸ್ಪೃಶ್ಯತನ್ನು ಫಲಿಸ್ಬೇಕಾದ್ರೆ ಅದು ಒಂದೇ ದಾರಿ ವಿದ್ಯಾರ್ಥಿ ಎಜುಕೇಶನ್ ಓದ್ಬೇಕು ನಾವು ನಮ್ಮ ಮಕ್ಕಳು ಓದ್ಬೇಕು ಒಳ್ಳೆ ಅಧಿಕಾರಿಗಳು ಇವತ್ತು ಜನ ಎಷ್ಟೋ ತಂದೆ ತಾಯಿಗಳು ನಾನು ನೋಡ್ತಾ ಇದ್ದೀನಿ ಅವರ ಮಕ್ಕಳನ್ನ ಅಧಿಕಾರಿಗಳನ್ನು ಮಾಡಿ ಕೆಳಗಡೆ ಕೂತವ್ರಿ ಅವರ ಮಕ್ಕಳನ್ನ ಟಾಪ್ ಮಾಡಿ ಕೆಳಗಡೆ ಕೂತವ್ರಿ ಅದು ವಿದ್ಯಾರ್ಥತೆ ಅದು ಸಮಾನತೆ ದಯವಿಟ್ಟು ಸಮಾನತೆಯನ್ನು ಪಡಬೇಕಾದ್ರೆ ಈ ರಾಜಕೀಯ ಒತ್ತಗಳನ್ನ ಬಿಟ್ಟು ಈ ರಾಜಕೀಯ ದೊಂಬರಾಟಗಳನ್ನು ಬಿಟ್ಟು ಈ ರಾಜಕೀಯ ಇನ್ನೊಂದು ಆಟಗಳನ್ನು ಬಿಟ್ಟು ನಮ್ಮ ಮಕ್ಕಳಲ್ಲಿ ವಿದ್ಯಾರ್ಥಿಗಳನ್ನು ಇವತ್ತು ನಾವು ಕಾಪಾಡ್ತೀವಿ ಒಗ್ಗಟ್ಟನ್ನು ಇವತ್ತು ಸಮುದಾಯದಲ್ಲಿ ಕಾಪಾಡ್ತೀವಿ ವರ್ಷ ಮುಂದಿನ ದಿವಸ ನಾವು ದೊಡ್ಡ ಮಟ್ಟಕ್ಕೆ ಬೆಳಿತೀವಿ ಅಂತ ಹೇಳ್ತಾ ಬಹುಶಃ ಈ ಸಮಾರಂಭದಲ್ಲಿ ಈ ಒಂದು ಆಚರಣೆ ಏನಾದರೂ ಅಡಚಣೆಗಳಾಗಿದ್ರೆ ಮತ್ತೊಮ್ಮೆ ಮತ್ತೊಮ್ಮೆ ಬೇರೆ ವರ್ಷಕ್ಕೆ ತಿದ್ಕೊಳಕ್ ಒಂದು ಅವಕಾಶ ಮಾಡ್ಕೊಡಿ ನಮಗೂ ಐ ಎ ಸ್ಪೆಷಲ್ ಮಾಡಿದ್ವಿ ಸುಮಾರು ಜನ ಬರ್ತಾರೆ ಸಾವಿರಾರು ಜನ ಬರ್ತಾರೆ ಅಂತ ಮಾಡಿದ್ವಿ ಅವರೆಲ್ಲ ತಂಪೈ ನೋಡ್ಕೊಂಡು ಆಚೆ ಇದಾರೆ ತಂಪೈ ನೋಡ್ಕೊಂಡು ಡ್ಯಾನ್ಸ್ ನೋಡ್ಕೊಂಡು ಆಚೆ ಇದಾರೆ ಇಲ್ಲಿ ಕೂರ್ಲಿಕ್ಕೆ ಆಗ್ತಾ ಇಲ್ಲ ಬಿಸ್ಲಂತ ಕೂರ್ಲಿಕ್ಕೆ ಆಗ್ತಾ ಇಲ್ಲ ಎಲ್ರಿಗೂ ಊಟ ವ್ಯವಸ್ಥೆ ಮಾಡಿದ್ವಿ ಎಲ್ರಿಗೂ ಊಟದ ವ್ಯವಸ್ಥೆ ಮಾಡಿದ್ವಿ ಎಲ್ಲರೂ ಊಟ ಮಾಡ್ಕೊಂಡು ಹೋಗ್ಬೇಕಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಬೆರಗು ಮತ್ತು ಮೆರುಗು ಇವತ್ತು ಈ ಒಂದು ಅಚ್ಚುಕಟ್ಟಾಗಿ ಇವತ್ತು ವ್ಯವಸ್ಥೆ ಮಾಡಿರ್ತಕ್ಕಂಥ ಎಲ್ಲ ನನ್ನ ತಾಡು ಕಡೆಗಾಣದಕ್ಕೆ ನಮನಗಳನ್ನು ಸಲ್ಲಿಸುತ್ತಾ ಈ ಕಾರ್ಯಕ್ರಮನ ಆಯೋಜನೆಗೆ ತುಂಬಾ ಕಷ್ಟಪಟ್ಟಿರ್ತಕ್ಕಂಥ ನಮ್ಮ ಅಧಿಕಾರಿಗಳಾಗಿರ್ತಕ್ಕಂಥ ಅವರು ಮತ್ತು ನಮ್ಮ ಬಹುಶಃ ಪ್ರಮೋಷನ್ ನಮ್ಮ ಅವರು ಮತ್ತು ತಾಹಿಲ್ಲರ್ ಅವರು ತುಂಬಾ ಅಚ್ಚುಕಟ್ಟಾಗಿ ಕಾರ್ಯಕ್ರಮನ ಆಯೋಜನೆ ಮಾಡಿದ್ದಾರೆ ದಯವಿಟ್ಟು ಮುಂದಿನ ವರ್ಷಕ್ಕೆ ಇನ್ನೂ ಅತ್ಯುನ್ನತದ ಒಂದು ಇದಕ್ಕೆ ನಾವು ತೊಗೊಂಡು ಹೋಗ್ತೀವಿ ಅಂತ ಹೇಳ್ತಾ ನಿಮ್ಮೆಲ್ಲರ ಆಶೀರ್ವಾದ ನಿಮ್ಮೆಲ್ಲರ ಒಗ್ಗಟ್ಟು ಇದೇ ರೀತಿ ಇಲ್ಲಿ ನಮ್ಗೆ ಏನಾದ್ರೂ ಅರ್ಚನೆಗಳಾಗಿದ್ರೆ ಮತ್ತೊಮ್ಮೆ ಮತ್ತೊಮ್ಮೆ ಶ್ರಮೆ ಕೇಳ್ತೇನೆ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಇಡಿ ಇದಕ್ಕೆ ದಾರಿದೀಪ ಆಗಿರ್ತಕ್ಕಂಥ ಮತ್ತೊಬ್ಬ ಶಾಸ್ತ್ರವಾಗಿರ್ತಕ್ಕಂಥ ಮಾಧ್ಯಮ ಮಿತ್ರರು ಇವತ್ತು ಮಾಧ್ಯಮ ಮಿತ್ರರು ವಿಶೇಷವಾಗಿ ನಾ ನಿಮ್ಗೆ ಹೇಳ್ತಾ ಇವತ್ತು ನಮ್ಮ ಮುಳಬಾಗಲ ತಾಲೂಕಿನ ಏನು ಇವತ್ತು ಎಲ್ಲಾ ರಂಗಗಳಲ್ಲೂ ಕೂಡ ನೀವು ಒಂದು ಪ್ರಚೋದಕರಾಗಿ ಅಂದ್ರೆ ಪ್ರಚೋದಕರಾಗಿ ನೀವು ಮುಂದುವರ್ತಿದ್ರಿ ನಿಮ್ಗೆ ಶುಭಾಶಯ ಕಲ್ಸ್ತಾ ಈ ಕಾರ್ಯಕ್ರಮ ಬಂದಿರತಕ್ಕಂಥ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಹೆಲ್ಪ್ ಮಾಡಿರ್ತಕ್ಕಂಥ ಎಲ್ಲ ಅಧಿಕಾರಿಗಳಿಗೂ ನಾನು ಒಂದ್ಸುತ್ತ ನನ್ನ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ ಮತ್ತೊಮ್ಮೆ ನನಗೆ ಸಾಕಷ್ಟು ಮನವಿಗಳನ್ನ ಮಾಡಿದ್ರು ಇವತ್ತಿಗೆ ನನ್ನ ಮನವಿಗಳನ್ನ ಮಾಡಿದ್ರು ಇವತ್ತು ಬಜಾರ್ ಬೀದಿಯನ್ನ ಅಂಬೇಡ್ಕರ್ ವೃತ್ತಿಯ ರಸ್ತೆಯನ್ನ ಮಾಡ್ಬೇಕಂತ ನನಗೆ ಮನವಿಯನ್ನ ಕೊಟ್ಟಿರ್ತಕ್ಕಂತ ಸಂಘಟನೆಗರಿಗೆ ಇವತ್ತು ರಸ್ತೆಯನ್ನ ಉದ್ಘಾಟನೆ ಮಾಡಿದಿರಿ ಇನ್ ಮುಂದೆ ಬಜಾರ್ ಬೀದಿ ಅಲ್ಲ ಅದು ಅಂಬೇಡ್ಕರ್ ರಸ್ತೆ ಅಂಬೇಡ್ಕರ್ ರಸ್ತೆಗೆ ಉದ್ಘಾಟನೆ ಮಾಡಿದಿರಿ ಇವತ್ತು ಕರ್ನಾಟಕ ರಾಜ್ಯದ ಎಲ್ಲ ಸಮುದಾಯದವರು ಕೂಡ ಮುಳುಬಾಗಲ ತಾಲೂಕಿನ ಎಲ್ಲ ಸಮುದಾಯ ಅವರದೇ ಇರತಕ್ಕಂಥ ಚೌಲ್ಟಿ ಇದೆ ಆ ಹೆಣ್ಮಕ್ಳು ಮಗು ಮಕ್ಕಳು ಮದುವೆ ಮಾಡ್ಕೊಳ್ಳಿಕ್ಕೆ ಚೌಟ್ರಿ ಇದೆ ನಮ್ಮಲ್ಲಿ ಇಲ್ಲ ಇವತ್ತು ಅತಿ ಶೀಘ್ರದಲ್ಲಿ ಅತಿ ಶೀಘ್ರದಲ್ಲೇ ಮಾದೇವಪ್ಪರನ್ನ ಕರ್ಕೊಂಬಂದು ಮಾನ್ಯ ಕಾನೂನು ಗಣಿತ ಸಚಿವರಾಗಿರ್ತಕ್ಕಂಥ ಸಮಾಜ ಕಲ್ಯಾಣ ಸಚಿವರಾಗಿರ್ತಕ್ಕಂಥ ಮಾದೇವಪ್ಪನ ಕರ್ಕೊಂಡ್ಬಂದು ಅತಿ ಶೀಘ್ರದಲ್ಲೇ ನೆಕ್ಸ್ಟ್ ಮಂತ್ ಆಗಿರಬಹುದು ಅದರ ನೆಕ್ಸ್ಟ್ ಮಂತ್ ಎರಡು ತಿಂಗಳ ಒಳಗಡೆ ಅವ್ರು ಕರ್ಕೊಂಡ್ಬಂದು ಅತ್ಯುನ್ನತ ಒಂದು ನಾಲ್ಕು ಕೋಟಿ ವ್ಯವಸ್ಥೆಯಲ್ಲಿ ಒಂದು ಚೌಟ್ರಿ ಕಟ್ಟಲಿಕ್ಕೆ ಸಮುದಾಯ ಪಡ್ಲಿಕ್ಕೆ ಉದ್ಘಾಟನೆ ಮಾಡಲಿಕ್ಕೆ ರೆಡಿಯಾಗಿದೆ ಅದನ್ನ ನಿಮ್ಮ ಮುಂದೆ ಅನೌನ್ಸ್ ಮಾಡ್ಬೇಕಂತಿದೆ ಅದು ಅನೌನ್ಸ್ ಮಾಡ್ತಾ ಇದೀನಿ ಹಾಗೆ ಇವತ್ತೇನು ನಮ್ಮ ಅಂಬೇಡ್ಕರ್ ಸ್ಟ್ಯಾಚ್ಯು ಇವತ್ತು ತುಂಬಾ ವರ್ಷಗಳಾಗಿ ಅದನ್ನ ಇದಾಗ್ತಾ ಇದೆ ಮೈಸೂರು ಮಹಾರಾಜರತಕ್ಕಂಥ ಆಸ್ಥಾನ ಇರ್ತಕ್ಕಂಥ ಗೋಪುರವನ್ನ ಒಂದು ರಸ್ತೆಯ ಗೋಪುರವನ್ನು ಸುತ್ತುಲ ಗೋಪುರವನ್ನ ಸುಮಾರು ಎಪ್ಪತ್ತೈದು ಲಕ್ಷ ರೂ ವ್ಯವಸ್ಥೆ ಕೂಡ ಅಂಬೇಡ್ಕರ್ ಸ್ಟ್ಯಾಚ್ಯೂ ವ್ಯವಸ್ಥೆ ಮಾಡ್ಲಿಕ್ಕೆ ಇವತ್ತು ಅನೌನ್ಸ್ ಮಾಡ್ತಾ ಇದ್ದೀನಿ ಸೊ ಅದಕ್ಕೂ ಕೂಡ ವ್ಯವಸ್ಥೆ ಮಾಡ್ಕೊಡ್ತಾನೆ ಅದೇ ಆಗಿರ್ತಕ್ಕಂಥ ಸಾಕಷ್ಟು ಜನ ವಂಚಿತ ಸಾಕಷ್ಟು ಜನ ಸೈಟ್ ಇಂದ ಇಲ್ಲ ವಂಚನೆ ಆಗಿರ್ತಕ್ಕಂಥ ದಲಿತ ಕುಟುಂಬದವರಿಗೆ ಹಕ್ಕು ಪತ್ರ ಕೊಡ್ತಕ್ಕಂಥ ಕಾರ್ಯಕ್ರಮ ಡೇಟ್ ವಾ ಈಗಾಗಲೇ ನಾನು ಮಾಡಕ್ಕೆ ಕೇಳಿದೀನಿ ಇವೆಲ್ಲ ನಾನು ಮಾಡಿಕೊಟ್ಟು ಇಡೀ ಮುಳಬಾಗ ತಾಲೂಕಲ್ಲಿ ಎಲ್ಲ ದಲಿತರಿಗೆ ಸ್ಮಶಾನ ಇಲ್ವೋ ಸ್ಮಶಾನ ಉಗುರಿಸಿ ಜಾಗ ಕೊಡ್ತಕ್ಕಂಥ ವ್ಯವಸ್ಥೆ ಕೂಡ ಈಗಾಗಲೇ ನಾವು ಹಮ್ಮಿಕೊಂಡಿದೀವಿ ಆ ಕಾರ್ಯಕ್ರಮ ಮಾಡಿ ನೆಕ್ಸ್ಟ್ ತಿಂಗಳಲ್ಲಿ ಕಾರ್ಯಕ್ರಮ ಮುಗಿಸ್ತೀನಿ ಅಂತ ಹೇಳ್ತಾ ನನಗೆ ಅವಕಾಶ ಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೂ ಹೊಂದಿಸ್ತಾ ಮತ್ತೊಮ್ಮೆ ನಾನು ಮತ್ತೊಮ್ಮೆ ಮತ್ತೊಮ್ಮೆ ನಾನು ಕೇಳೋದಂದೇ ಬಹುಶಃ ನನ್ನ ಹಣೆ ಬರದಲ್ಲಿ ಶಾಸಕರಾಗಬೇಕಂತ ಬರ್ತಿತ್ತು ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಆ ಸಮುದಾಯದ ಶಾಸಕ ಅಡಿಯಲ್ಲಿ ನಾನು ಶಾಸಕನಾಗಿದ್ದೀನಿ ಅದನ್ನು ದಯವಿಟ್ಟು ಶಾಸಕನ ಒಂದು ಕರ್ತವ್ಯವನ್ನ ಶಾಸಕನ ಜವಾಬ್ದಾರಿಯನ್ನ ಬಹಳ ನಿಷ್ಠೆಯಿಂದ ನಾನು ನಿರ್ವಹಿಸ್ತಾ ಇದ್ದೀನಿ ಯಾವ ಜಾತಿ ಭೇದ ಕೂಡ ಇಲ್ಲದೆ ಯಾವ ಪಕ್ಷಪಾತ ಕೂಡ ಇಲ್ಲದೆ ಇವತ್ತು ಅಂಬೇಡ್ಕರ್ ಜಯಂತಿಯನ್ನು ನಮ್ಮೆಲ್ಲ ನಾಯಕರನ್ನ ಕೂರಿಸಿ ಅಂಬೇಡ್ಕರ್ ಜಯಂತಿಯನ್ನು ಮಾಡಿದ್ದೀನಿ ನನಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಲ್ಪ್ ಆಗಿರ್ತಕ್ಕಂಥ ಗೊಂದನಾ ವೆಂಕಟೇಶ್ ಅವ್ರಿಗೆ ಕಾರ್ ಶ್ರೀನಿವಾಸ್ ಅವ್ರಿಗೆ ನಮ್ಮ ಕಸು ಎಂಟ್ರಾಮಂಡ್ ಅವ್ರಿಗೆ ಸಿ ಗೋಪಾಲ್ ಅವ್ರಿಗೆ ನಮ್ಮ ಜಗದೀಶ್ ಅವ್ರಿಗೆ ಅಂಬರೀಷ್ ಅವ್ರಿಗೆ ಮತ್ತೊಮ್ಮೆ ಎಲ್ಲ ನನ್ನ ಸರ್ವ ಅಧಿಕಾರಿಗಳಿಗೆ ಮತ್ತು ಪಿ ಒಗಳಿಗೆ ನನ್ನೆಲ್ಲ ಈ ಕಡೆ ಕೂತಿರ್ತಕ್ಕಂಥ ಯಾವಳ ಒಬ್ರು ಮಿಸ್ ಆದ್ರೆ ತಪ್ಪಾಗುತ್ತೆ ನನ್ನ ಎಲ್ಲ ನನ್ನ ದಲಿತ ಕುಟುಂಬ ನಾಯಕರಿಗೆ ನಮ್ಮಲ್ಲಿ ನನ್ನ ಸಲ್ಲಿಸುತ್ತೆ ನಾನು ಮಾತು ಮುಗಿಸ್ತಾ ಇದ್ದೀನಿ ಜೈ ಬೀಳ್